ಬಿಗ್ ಬಾಸ್ ಕನ್ನಡ ಸೀಸನ್ 11 ಗ್ರ್ಯಾಂಡ್ ಫಿನಾಲೆಗಾಗಿ ದಿನಗಣನೆ ಶುರುವಾಗಿದ್ದು, ಬಿಗ್ ಬಾಸ್ ವಿನ್ನರ್ ಆಗುವವರು ಯಾರು ಎನ್ನುವ ಕುತೂಹಲ ಹೆಚ್ಚಾಗಿದೆ. ಕನ್ನಡದ ಮನರಂಜನಾ ಕಾರ್ಯಕ್ರಮಗಳಲ್ಲಿ ಕಮಾಲ್ ಮಾಡುತ್ತಿರುವ ಬಿಗ್ ಬಾಸ್ ಸೀಸನ್ 11 ಟಿಆರ್ಪಿ ಗಳಿಕೆಯಲ್ಲೂ ಮುಂದಿದೆ. ಈಗ ಗ್ರ್ಯಾಂಡ್ ಫಿನಾಲೆಗಾಗಿ ದಿನಗಣನೆ ಶುರುವಾಗಿದೆ. ಈ ಬಾರಿ ಬಿಗ್ ಬಾಸ್ ಫೈನಲ್ ತಲುಪುವ ಕಂಟೆಸ್ಟೆಂಟ್ಗಳು ಯಾರು, ಫೈನಲ್ನಲ್ಲಿ ಮಿಂಚಿ ಕಪ್ ಎತ್ತುವವರು ಯಾರು ಎನ್ನುವ ಚರ್ಚೆಗಳು ಜೋರಾಗಿಯೇ ಇವೆ. ಬಿಗ್ ಬಾಸ್ ವಿನ್ನರ್ ಆಗುವವರು ಯಾರು ಎನ್ನುವ ಕುತೂಹಲ ಜನಕ್ಕೆ ಸಿಕ್ಕಾಪಟ್ಟೆ ಇದೆ. ಇದರ ನಡುವೆ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಸ್ಪರ್ಧಿಗಳು ಯಾರು ಗೆಲ್ಲಬಹುದು ಎನ್ನುವ ಭವಿಷ್ಯ ಹೇಳುತ್ತಿದ್ದಾರೆ. ಯಾವ ಆಧಾರದ ಮೇಲೆ ಯಾರಿಗೆ ಗೆಲ್ಲುವ ಚಾನ್ಸ್ ಜಾಸ್ತಿ ಇದೆ ಎಂಬ ವಿವರಣೆಯನ್ನು ಕೂಡ ನೀಡಿದ್ದಾರೆ. ಈಗಾಗಲೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರುವ ಶಿಶಿರ್ ಶಾಸ್ತ್ರಿ ಅವರ ಪ್ರಕಾರ ಈ ಸಲ ಫೈನಲ್ ತಲುಪುವವರು ಯಾರು ಮತ್ತು ಕಪ್ ಗೆಲ್ಲುವವರು ಯಾರು ಎನ್ನುವುದನ್ನು ತಿಳಿಸಿದ್ದಾರೆ. ಅವರ ಪ್ರಕಾರ ಫೈನಲ್ ತಲುಪುವ ನಾಲ್ಕು ಜನ ಎಂದರೆ ಉಗ್ರಂ ಮಂಜು, ತ್ರಿವಿಕ್ರಮ್, ಹನುಮಂತ ಮತ್ತು ಧನ್ರಾಜ್. ಕಪ್ ಎತ್ತುವವರು ಹನುಮಂತ ಅಥವಾ ಧನ್ರಾಜ್ ಎಂದು ಹೇಳಿದ್ದಾರೆ. ಈ ಬಗ್ಗೆ ಶಿಶಿರ್ ಶಾಸ್ತ್ರಿ, ನಾನು ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಹೊರಗಡೆ ಬಂದಿರುವವನು, ಅಲ್ಲಿ ಹೇಗೆ ನಡೆಯುತ್ತೆ ಅಂತ ಗೊತ್ತು. ಹಾಗಾಗಿ ಹನುಮಂತ ಅಥವಾ ಧನ್ರಾಜ್ ಫೈನಲ್ ಗೆಲ್ಲಬಹುದು ಎಂದಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಿಂದ ಹೊರಬಂದಿರುವ ಮತ್ತೊಬ್ಬ ಸ್ಪರ್ಧಿ ಗೋಲ್ಡ್ ಸುರೇಶ್ ಕೂಡ ಮುತ್ತಿನಂತ ಮಾತೊಂದನ್ನ ಆಡಿದ್ದಾರೆ. ನನ್ನ ಅಳಿಯ ಹನುಮಂತನೇ ಕಪ್ ಗೆಲ್ಲುವುದು ಎಂದಿದ್ದಾರೆ. ಎಲ್ಲರಿಗಿಂತ ಚೆನ್ನಾಗಿ ಆಟವಾಡುತ್ತಿರುವುದರಿಂದ ಹನುಮಂತಗೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಗೆಲ್ಲುವ ಚಾನ್ಸ್ ಜಾಸ್ತಿ ಅಂತೆ. ಹಾಗಾದರೆ ನಿಮ್ಮ ಪ್ರಕಾರ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ವಿನ್ನರ್ ಯಾರು ಅಂತ ಕಮೆಂಟ್ ಮಾಡಿ ತಿಳಿಸಿ.